ಬಾಸ್ ಏನು ನಡೆದದಲ್ಲ, ಹಾಂ, ಅದರ ವಿನ್ನರ್ ಯಾರ ಹೇಳ್ರಿ?
ಕಾರ್ತಿಕ್.
ಯಾರಾಗ್ಬೋದು ಅಂತ?
ಕಾರ್ತಿಕ್.
ಕಾರ್ತಿಕ್. ಹಾಗೆ ಪ್ರತಾಪ್ ಅವ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನಪ್ಪ?
ಥೂ, ಬಿಗ್ನಾಸಿ ನನ್ನ ಮಗನ್ ತಗೊಂಬಂದು ಏನ.
ಅಣ್ಣ ಬುಕ್ಕುಲ್ ಟ್ರೈ ಮಾಡವನೆ.
ಹಾಂ.
ನೋಡೋಕೆ ಮುಂದಿನ ದಿನಗಳಲ್ಲಿ ಅಣ್ಣ ಮುಂದೊಂದು ಚಾನ್ಸ್ ಸಿಗುತ್ತದೆ ಮತ್ತೆ ಪ್ರೂವ್ ಮಾಡೋದು. ಇಲ್ಲಂತೂ ಚಾನ್ಸ್ ಸಿಗಲ್ಲ ಅಂಬೋದು ಗ್ಯಾರಂಟಿ ಇದೆ.
ಹಾಂ.
ಮತ್ತೆ ಭೀ ಅಣ್ಣ ಟ್ರೈ ಮಾಡ್ತಾವನೆ, ಮಾಡಲಿ ಬಿಡಿ.
ನಾ ಒಂದೇ ಮಾತು ಹೇಳ್ಬೇಕಾದ್ರೇನು, ಅಣ್ಣ ಇಡೀ ಕರ್ನಾಟಕನೇ ಚೂತೆ ಬನಸ್ಯಾನ. ಈ ಬಿಗ್ ಬಾಸ್ ಮನ್ಯಾಗಿರೋರು ಮಂದಿಗೆ ಚೂತೆ ಬನಸೋದೇನು ಅವನಿಗೆ ದೊಡ್ಡ ಮಾತಿಲ್ಲ ಬಿಡು.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಅದನ್ನು ಕನ್ಸಿಡರ್ ಆಗುತ್ತೆ. ಅಣ್ಣ ಸುಮ್ಮನೆ ಸೈಂಟಿಸ್ಟ್ ಅಂತ ಹೇಳ್ಕೊಂಡಿಲ್ಲ, ಒಂದು ಸೈಂಟಿಸ್ಟ್ ಅಂತಾನೆ ನಡೀತಿದೆ ಜನಗಳ ತೀರ್ಪು.
ಸಿಂಪತಿ ಹೆಂಗಿರ್ತದ ಹಂಗೆ ಅಲ್ಲಿ ಕ ಆ ಕಡೆ ಹೋಯ್ತದಂತ ಅನಿಸ್ಲತ್ತದ.
ಅವ್ರ ಅಕ್ಕಿದ್ದಾಳಲ್ಲ ಸಂಗೀತ, ಸಿಂಪತಿಗೆ ಬ್ರ್ಯಾಂಡ್ ಅಂಬಾಸಿಡರ್.
ಏ ಅವಳಲ್ಲೋ.
ಇಬ್ಬರು ಸೇರಿಸೆ ಬ್ರ್ಯಾಂಡ್ ಅಂಬಾಸಿಡರ್ ಅವರು. ಅಳೋದರಲ್ಲಿ ಬಾತ್ರೂಮ್ ಅಳೋದ್ರು ಅವರು. ಬಾತ್ರೂಮ್ ಎಲ್ಲೆಲ್ಲಿ ಇರ್ತದೆ.